ಎಲ್ಲವ ಇನ್ನೂ ಬಂದಿಲ್ಲ ಸುಬ್ಬ? ಇನ್ನೂ ಬಂದಿಲ್ಲ ಕಣತೆ. ಆಗ್ಲೇ ಫೋನ್ ಮಾಡಿದೆ ಕಣವ, ಬಾ ಅಂತ. ಎಷ್ಟೊತ್ತಿಗೆ ಹೋದ? ವಾತಾರ್ಲೆ ಹೋದ್ರಲ್ಲ, ಇವತ್ತು ಸಾಮಾನು ತಕೊಂಡು ಬರೋ ಸಂಜೆ ಆದ್ರೂ ಆಯ್ತದೆ ಅಂತಂದ್ರಪ್ಪ. ಹಂಗಲ್ಲ ಕಣ್ ಮಗ, ಆಳ್ಗರಿ ಮುಂಡೆ ಮಗ ಜಯಣ್ಣ ಒಸಿ ಹೊಟ್ಟೆ ಉರಿಸ್ತಾ ಕಣ್ ಮಗ. ಏನ್ ಗುಟ್ಲೆ ಸುತ್ತ ಕುಂತಾನೆ, ನಾನು ಇರ್ತಿ ಕಳಿಸು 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 ಅಂತ. ಆ ತೊಡಗಲಿಗೆ ಫೋನ್ ಮಾಡಿದ್ರೆ ಅವಳು ನೋಡಿದ್ರೆ ನಾನು ಒಯ್ಕಿಲ್ಲ, ನಾನು ನಾನು ಈಗ ಹೆಂಗಿವ್ನಿ ಹಂಗೆ ಇರ್ತೀನಿ ಅಂತ ಅವನಂತ ಅವಳಂತಾಳೆ. ಇವು ನೋಡ್ರೆ ನಾನು ಎರ್ತಿ ಕಳ್ಸ್ಕೊಡಕಂತ ನಾನು ಇಲ್ಲಿಂದ ಒಯ್ಕಿಲ್ಲ ಅನ್ಕೊಂಡು ನಾನು ಹಿತ್ಲಿಗೆ ಹೋಗ್ಬಿಡ್ತಾ ಇಲ್ಲ, ಒಂದು ಎಲ್ಲಿಗೆ ಹೋಗೋಕ್ಕೂ ಬಿಡ್ತಾ ಇಲ್ಲ. ಈಗ ಮನೆಗಿದ ಜಗ್ಲಿ ಮೇಲೆ ಕುಡ್ದು ಕುಡ್ದು ಸುಸ್ತಾಗಿ ಅದಕ್ಕೆ ಓಡ್ ಬಂದೆ ಕಣ್ ಮಗ. ಇದು ಯಾಕವ ಹಿಂಗೆ ಹೊಟ್ಟೆ ಉರಿಸ್ತಿದ್ರು, ಮಾದೇವನು ಬಂದಿಲ್ಲ. ಇವು ನೋಡ್ರಿ ಇವನುವೇ ಅದೃಷ್ಟಿಲ್ವಲ್ಲ, ಹೆಂಗೆ ಮಾಡೋದು ಹಿಂಗಾದ್ರೆ? ನೋಡ ಸುಮ್ಕಿರತ್ತೆ ಬರ್ತಾರೆ. ಯಾಸೋದಿ ಏನಂದ್ಲು? ಹೇಳಿಲ್ವಾ ನನ್ಗೆ ಬೇಡ ಅವನು, ನಾನು ಅನ್ಕೊಟ್ಟು ಬಾಳಕಿಲ್ಲ, ನಾನು ನಾನು ಇರಕ್ಕಿಲ್ಲ, ನಾನು ಅಲ್ಲಿ ಬಂದವನಿಗೆ ಉಗುರು ಕಳಿಸು ಹೊಡೆದು ಕಳಿಸು ಅಂತಾಳಲ್ಲ, ಗಂಡ್ಸ್ಗೆ ಸರಿ ಗಂಡ್ಸ್ಗೆ ನಾನು ಹೊಡೆಯಕ್ಕದ. ಆಮೇಲೆ ನೆನೆ ದಿವಸ ಹೆಂಗೆ ಮಾಡೋಣ ಗೊತ್ತಾ, ತೋಟತಾವು ಬಾಟ್ಲಿ ಹೊಡೆದ್ಬಿಟ್ಟು ಚುಚ್ಚಾಕ್ ಬಂದಿದ್ದ ಕಣ್ ಮಗ. ಏನಾದ್ರು ಚುಚ್ಕಿಚ್ಬಿಟ್ಟ ಕುಡ್ಗೆ ಅಂದಲಿ, ಅವನಿಗೇನು ಕುಡ್ಗೆ ಅಂದ್ರೆ ಗೊತ್ತಾಗಕ್ಕಿಲ್ಲ. ನಾನು ಆಮೇಲೆ ಈಗ ಒಂದು ಸತಿ ಜೀವ ಹೋಗೋದಾದ್ರೆ ಹೆಂಗೋ ಓಲಿ ಆಳ್ಬಿದ್ದಿ ಏನು ಮಾಡಕ್ಕೆ ಅಂತ ಅನ್ಬೋದು. ಈಗ ಚುಚ್ಬಿಟ್ಟು ಬಿಟ್ಬಿಟ್ರೆ ಓಸಿ ನಾವು ತಿನ್ಬೇಕಾ, ಹೆಂಗೆ ಮಾಡೋದವ? ಅವ್ನು ನೋಡ ಸುಮ್ಕಿರಿಯತೆ. ಅವನು ಮಾದೇವದೇನೋ ಕೆಲಸ ಅನ್ಕೊಂಡು ಅಲ್ಲೇ ಉಳ್ಕೊಂಡವನಲ್ಲ. ಹ್ಞೂ ರಶ್ಮಿಕಲ್ಲಿ ಫೋನ್ ಮಾಡಿಸಿದೆ, ಇವತ್ತು ಬರೋಕಿಲ್ಲ ನಾನು ಅಂತ ಅನ್ನಂತೆ ಕಣವ. ಹೆಂಗೆ ಮಾಡೋದು ಈ ಜಯಣ್ಣನ ಕಾಟ ನಂಗೆ ತಡೆಕಾಯ್ತಿಲ್ಲ ಕಣವ. ಏನು ಬಾಯಲ್ಲಿ ಮುಣ್ಣಾಕ ಒಸಿ ಹೊಟ್ಟೆ ಉರಿಸ್ತಿಲ್ಲೋ, ಎಲ್ಲೋದ್ರು ಬಿಡ್ತಿಲ್ಲ, ಹಿಂಗುಟ್ಲೆ ಸುತ್ತ ಕುಂತಾನೆ ಕುಡ್ಕೊಂಡು ಕುಡ್ಕೊಂಡು. ಆ ತೊಡಗಲಿಗೆ ಫೋನ್ ಮಾಡಿದ್ರೆ ಅವಳು ನೋಡ್ರಿ ಅವಳು ಅಂತಾಳೆ, ಸುಬ್ಬನ್ ಫೋನ್ ಮಾಡ್ರೆ ನಾನು ಬರೋ ಸಂದ ಆಯ್ತದೆ, ಹತ್ತು ಹನ್ನೊಂದು ಗಂಟೆ ಆಯ್ತದೆ ಅಂತಾನೆ. ಹೆಂಗೆ ಮಾಡೋದು ಮಗ? ಅವ್ನು ನೋಡಿದ್ರೆ ಪಟೇಲಪ್ಪನ ತಗೊಂಡು ನ್ಯಾಯ ಕೊಡ್ತೀನಿ ಅಂತ ಕುಂತವನೆ. ಹಂಗಲ್ಲ ಕಣತೆ, ಆಗಿದಾಯ್ತು ಹೋಗಿದಾಯ್ತು. ಅಲ್ಲ ಇವತ್ತು ಅಷ್ಟು ಅಪ್ಪ ದಪ್ಪ ಮನೆ ಕಟ್ಬಿಟ್ಟು ಇವತ್ತು ಅಲ್ಲಿ ಇಲ್ಲಿ ಈಗ ಅವಳು ಅಂತ ಇರೋದು, ಮಕ್ಕಳು ಗಂಡು ಮಕ್ಕಳು ಸೊಸೆರು ಅಂತ ಇರೋದು, ಇವ್ರು ಒಂದು ಜಯಣ್ಣ ಅಂತ ಇರೋದು, ಹಿಂಗೆ ಆಗದ್ಕೆ ತಗೆ ಇದೊಂದು ಸತಿ ತಗೆ ಅದೇನು ಕುಣ್ಸಿ ಮಾತಾಡ್ಬಿಟ್ಟು ಕಳಿಸ್ಕೊಡಿ ಅತ್ತಗೆ. ನಾನು ಹಂಗನ್ನಿಲ್ವಾ? ಅಯ್ಯೋ ನಾನು ಬಡ್ಕೊಂಡೆ ಕಡೆ ಫೋನ್ ಮಾಡಿದೆ ತೊಡಗಲಿಗೆ, ಕೆ ಆರ್ ನಗರದಲ್ಲಿ ಮೀಟಿಂಗ್ ಅದೇ ಸಂಘದ ಮೀಟಿಂಗ್ ಹೋಗ್ಬೇಕು ಅಂದ್ಲು. ಆಳ್ ಮನೆ ಮೀಟಿಂಗು ಪಾಟಿಂಗು ಅನ್ಕೊಂಡು ಸುಮ್ಕಿರತ್ತಾಗೆ ಏನು ಸುತ್ತ ಕುಂತಾಳ ಬಾರಿ ಇಟ್ಟಾಕ ನೋಡಿದವ್ರು ಏನನ್ನಕ್ಕಿಲ್ಲ. ಗಂಡನ್ ಬಿಟ್ಬಿಟ್ಟು ಕುಡ್ರ ತಕೊಂಡು ಕುಡ್ರ ಮೇಲೆ ಸುತ್ತಾಳೆ ಅಂತಂದ್ರೆ ಚಂದ ಅಂದಾರ ನಮ್ಮಂಗೆ ಅಲ್ವಾ? ನಮ್ಮ ಮಕ್ಳು ಒಳ್ಳೆ ಅಂತ ನಮ್ಗೆ ಗೊತ್ತು, ಕಂಡವ್ರು ಕಂಡಿದ್ದಾರೆ, ನಾವು ಮಾತಾಡಂತಾನೆ ಮಾತಾಡೋದು. ಅದಕ್ಕೆ ಈ ಮುರುಬಾಬರಿಗೆ ಬಂದು ಕುಂತವನೆ. ಈಗ ಚೆನ್ನಾಗಿ ಒಪ್ಸಿದ್ರುವೆ ಏನು ಅನ್ನಕ್ಕಿಲ್ಲ. ಆಮೇಲಿಂದ ಮದುವೆ ಆಯ್ತೀನಿ ಅಂತ ಕುಂತವನೆ. ಏನಾರು ಮದುವೆ ಆದರೆ ಈ ವಯಸ್ಸಲ್ಲಿ ಚಂದವ. ಈಗ ಎರಡು ಗಂಡು ಮಕ್ಕಳು ಸೊಸೆಯರ್ ಕಂಡು ಈಗ ಮಗಳು ಮೊಮ್ಮಕ್ಳು ಕಂಡು ಈಗ ನಕ್ಷತ್ರನಿಗೂ ನೋವು ಅಲ್ವಾ? ಆ ಗಂಡ ಮನೆ ಅನ್ನಕ್ಕಿಲ್ಲ. ಈಗ ತಪ್ಪು ಬರೋದು ನಮ್ಮದೇ. ಇವನು ಬಂದು ಮೂರು ದಿವಸದಿಂದ ಇಲ್ಲೇ ಕುಂತಾನೆ ಮನೆ ಬಾಗ್ಲಲ್ಲಿ, ನಾನು ಎರ್ತಿ ಕಳ್ಸ್ಕೊಡಿ ಕಳ್ಸ್ಕೊಡಿ ಅನ್ಕೊಡು. ಈ ತೊಡಗಾಲಿ ನೋಡಿದ್ರೆ ಇವಳು ಹಿಂಗೆ ಬತ್ತಿಲ್ಲ, ಹೆಂಗೆ ಮಾಡೋದು ಮಗ? ಅದಕ್ಕೆ ನೀನಾರೇ ಬುದ್ಧಿ ಹೇಳಿ ಬತ್ತೀವಿ, ಇನ್ನೊಂದು ಎರಡು ದಿವಸ ಬಿಟ್ಕೊ ಬತ್ತೀವಿ, ಹೋಗು ಜಯಣ್ಣ ಅಂತ ಅನ್ನು. ನಿನ್ನ ಮಾತನಾರು ಕೇಳ್ತಾನೆ. ನಾನು ಮಾತಾಡೋಕ್ಕೆ ಬಿಡಕ್ಕಿಲ್ಲ ಕಣ್ ಮಗ, ಮಾತು ಎತ್ತರ ಸಾಕು ಬಡ್ಡಿ ಬಸುಡಿ ಅಂತೆ ಬಡ್ಡಿ ಇಂತೆ ಬಡ್ಡಿ, ನಿನ್ನ ನನ್ನ ಮನೆ ಹಾಳಾಯ್ತು ಹಂಗೆ ಹಿಂಗೆ ಅಂತ ಒಸಿ ಬೈತಲ್ಲ. ನನಗೂ ಬೈಸ್ಕೊಂಡು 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 ನನಗೆ ಸಾಕಾಗೋಗದೆ. ಯಾರಿಗೂ ಬೇಕಿಲ್ಲ, ನನ್ನ ಒಬ್ಬಳಿಗೆ ಇಟ್ಕೊಂಡು ನಾನು ಎದೆ ಮೇಲಿದ್ದಾನೆ, ನಾನು ಬದಿ ಮೇಲಿದ್ದಾನೆ, ನಮ್ಮ ಮುಂಡೆ ಮಗನ್ನ. ಅವ್ವ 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 ಯಾವಾಗ ಯಾವ ಜನ್ಮದಲ್ಲಿ ನಾನು ಋಣ ತಿಂದಿದ್ನ ಕಾಣೆ. ಹಿಟ್ಟ ಉಣ್ಣಕ್ಕೆ ಬಿಡ್ತಾ ಇಲ್ಲ, ನೀರ ಕುಡಿಯಕ್ಕೆ ಬಿಡ್ತಾ ಇಲ್ಲ ಕಣವ. ಇನ್ಗುಟ್ಲೆ ಬರ್ತಾನೆ, ಹಿತ್ಲಿಗೆ ಹೋದ್ರೆ ಅಲ್ಲಿಗೂ ಇನ್ಗುಟ್ಲೆ ಜೊತೆಲೇ ಬರ್ತಾನೆ. ಹೆಂಗೆ ಮಾಡ ನಿಮಗ ನನಗೆ ಹೊಟ್ಟೆ ಎಲ್ಲ ಕಟ್ಕೊಂಡು ಕೂತದೆ. ಇನ್ಗುಟ್ಟೆ ತೂರಾಡ್ಕೊಂಡು ತೂರಾಡ್ಕೊಂಡು ಇನ್ಗುಟ್ಲೆ ಬರ್ತಾನಲ್ಲ, ಸರಿ ಹೇಳಿ ಮೈನ್ ಮುಂಗಡೆ ಹುಚ್ಚ ಕೂತ್ಕೊಳಕ್ಕಾಗದ ಹೇಳಿ ನೀನೇ ಮತ್ತೆ. ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲ ನನ್ನ ಸರಿಯಾ? ಹಾಂ ನನ್ನ ಒಸಿ ಗೋಳ್ ತಿಂತೆಲ್ಲ ಕಣ ಕೆಂಪಿ, ನಿಂದ ಅಮ್ಮಯ್ಯ ನೀನೇ ಒಂದು ಮಾತು ಹಂಗಂದು ನಿನ್ನ ಮಾತು ಕೇಳ್ತಾನೆ ಕತೆ. ಇನ್ನೊಂದು ಎರಡು ದಿವಸ ಬಿಟ್ಕೊಂಡು ಬರ್ತೀನಿ ಆ ನಡಿಯೇ ಅಂತ ಹಂಗನ್ನೀಗ ನೋಡ್ದಂಗೆ ಅನ್ನೋಗು ಮನೆ ತಗ ಕುಂತವನೆ.
ಮನಗಿದೆ ಕುಡ್ದ್ಬಿಟ್ಟು ತೂರಾಡಿ ತೂರಾಡಿ ಸುಸ್ತದ ಸುತ್ತಿ ಸುತ್ತಿ ಆಮೇಲೆ ದಡಾನು ಬಿದ್ದೋದ ಜಗಳ ಮೇಲೆ ಬಿತ್ಕೊಳ್ಳಿ ಅಂದ್ಬಿಟ್ಟು ಮೆತ್ತ ಕಡ್ದು ಬಂದ್ಬಿಟ್ಟೆ. ನೀನು ಹೇಳು, ನೀನು ಹೇಳು ಕೇಳ್ತಾನೆ ಕಣ್ಮಗ. ನಿಂದ ಅಮ್ಮಯ್ಯ ನಿನ್ನ ಕಾಲು ಗಾರೆ ಬೀಳ್ತೀನಿ ಬೇಕಾರೆ. ನಾನುವೇ ತಡೆದಿ ತಡೆದು ಸಾಕಾಗದೆ ನಿಜಕ್ಕೂ ಮಾತ್ರ ನಿರ್ಣಯ. ಈಗೇನು ನಿನಗೆ ಮಾತಾಡ್ತೀನಿ ಕಣತೆ, ಏನಾರು ಒಂದು ನೇರ್ ಮಾಡ್ತೀನಿ ಅಂದ್ರೆ ಬೇಕಾರೆ ನಾನು ಇರಾಟ ಇಲ್ಲ ಅಂದ್ರೆ ಮಾತ್ರ ಎತ್ತಾಗಾರ ಹೊಂಟೋಯ್ತೀನಿ ಕಣ್ಣು ಮರೆಗೆ. ಆಯ್ಕಿಲ್ಲ ಆಯ್ಕಿಲ್ಲ ಮುಂಡೆ ಮಗನ ಕುಟೆ ಏನು ಒಂದೊಂದು ಮಾತಾಡೋ ಮಗ ಎರ್ತಿರ್ಗ್ ಮಾತಾಡಕ್ಕಿಲ್ಲ ಹಂಗೆ ಮಾತಾಡ್ತಾನೆ. ನಾನು ನಾನು ಎರ್ತಿ ಕೆಟ್ಟೋದ್ ನನ್ನ ನಾನು ಹಾಟ್ಕೊಳ್ಳೋದು ಬೈಲ್ ಮುನ್ನಾಕ ಆ ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ. ಏನು ಮಾಡಿ ನಮ್ಮ ತಪ್ಪಾಗದ ಈಗ ನಾಲ್ಕು ಜನಕ್ಕೆ ಒಪ್ಸಿದ್ರುವೆ. ಅದಂಗಮ್ಮ ನೀವು ಏನಂತ ಗೊತ್ತಾ, ಸೈನ್ ಹಾಕೊಡ್ಬೇಕಂತೆ. ಸೈನ್ ಹಾಕೊಟ್ಬಿಡಿ ನಾನು ಬೇರೆ ಮದುವೆ ಐತೀನಿ ಅಂತ ಕೂತಿದ್ದೆ ಈಗ. ಇಲ್ಲ ಅವಳು ಬಂದು ನನ್ನ ಜೊತೆ ಇರಬೇಕು, ಇಲ್ವಾ ನನ್ಗೆ ಬಾಳಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಸೈನ್ ಹಾಕೊಟ್ಬಿಡಿ ನಾವು ಎಲ್ಲರೂ ಮದುವೆ ಐತೀನಿ ನಾನು ಅಂತ ಕುಂತಾನೆ. ಈ ಎಸದಿಗೆ ಹೇಳಿದ್ರೆ ಹೋಗವ ಅವ್ನು ಕುಟ್ಟಾರು ಹೊಡೆದಾಡ ನನಗೂ ಹೊಡೆದಾಡಿ ಹೊಡೆದಾಡಿ ಕಟ್ಕೊಂತಾನೆ, ನಾನು ಸಾಕಾಗದೆ ನನಗೆ ಆಯ್ಕಿಲ್ಲ ಕಣವ ಅನ್ಕೊಟ್ಟು ಹೊಡೆದಾಡಕ್ಕೆ ನನಗೆ ಅಂತ ಅವಳು ಅಂತಾಳೆ. ಹೆಂಗೆ ಮಾಡೋದು ಅಂತ ತಲೆನೇ ಓಡ್ತಾ ಇಲ್ಲ ಕಣ್ಮಗ ನನಗೆ. ನಿಂದ ಅಮ್ಮ ಕಣವ ಅದೇನಿದ್ ನೋಡು. ಮಾತಾಡ್ತೀನಿ ಸುಮ್ಕಿರತ್ತೆ. ನೆನ್ನೆ ನಂಗೆ ಅನ್ನಲತ್ತೆ ನಾನು ಹಂಗಂದ್ರೆ ನನ್ನೇ ಸುಮ್ಮನೆ ಇರ್ತಾನೆ ಸುಮ್ಕಿರಕ ನಿಂಗೆ ಗೊತ್ತಾಗಕ್ಕಿಲ್ಲ ನನಗೆ. ನನಗೆ ಎರ್ತಿ ಬೇಡವಾಕ ಬೆನ್ನದ ನೀರು ಏರ್ಬೇಡವಾ ಬಟ್ಟೆ ಒಗೆಯರ್ ಯಾರು ನನಗೆ ಅಂದ್ಬಿಟ್ಟು ಹಂಗೆ ಅಂತಾನೆ. ಆಮೇಲಿಂದ ಅವರುವೆ ಗಂಡೈಕ್ಳು ಇಲ್ವಲ್ಲ, ಸೊಸೆರು ಇಲ್ಲ ಗಂಡು ಮಕ್ಕಳು ಇಲ್ಲ, ಸಪ ಮನೆ ಕಟ್ಟಿ ನಾನು ಏನು ಮಾಡಬೇಕು ಅನ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ದೆ. ಸುಮ್ಕಿರಿ ಆಯಿತು ಸುಮ್ಕಿರ್ ಮಗ, ನನ್ನ ತಮ್ಮನಂಗಲ್ವ ಸುಮ್ಕಿರಪ್ಪ ನೀನು ಆಯಿತು ಅದಕ್ಕೆ ನನ್ನ ನಿನ್ನ ತಮ್ಮ ಅನ್ಕೊಂಡೆ ನನ್ನ ಸಂಸಾರ ಸರಿ ಮಾಡೋಕೆ ಇದೊಂದು ಸತಿಗೆ ಆಯಿತು ಆಗಿದ್ದಾಯ್ತು, ಇನ್ನೊಂದು ಸತಿ ಯಾವುದೇ ತಪ್ಪಾಗ್ದಂಗೆ ಯಾವುದೇ ತೊಂದರೆ ಆಗ್ದಂಗೆ ನಾನು ನೋಡ್ಕೊತೀನಿ ಅಚ್ಚುಕಟ್ಟಾಗಿ. ಇನ್ನೊಂದು ಸತಿ ಏನೇ ಒಂದು ಇದು ಬಂದ್ರೆ ನಾನೇ ಅದಕ್ಕೆ ಕಾರಣ ಆಯ್ತೀನಿ ಹೊರತು ನಾನು ಅವಳನ್ನ ದೂರಕ್ಕಿಲ್ಲ. ನಾನು ಹೌದು ಒಪ್ಕೋತೀನಿ ನಾನು ತಪ್ಪು ಮಾಡೀನಿ ಅಂತ, ನಾನೀಗ ತಪ್ಪು ಇನ್ಮೇಲೆ ಜನ ನೋಡ್ಕೊತೀನಿ ಅಂತ ಅಂದವನೇ. ಈ ಹಸದ ಯಾಕೆ ಗಟ ಮಾಡಲತ್ತೆ? ಮಲ್ಲಾಗ್ರ ಬಂದದೆ ಮಲ್ಲಾಗ್ರ ತಿರುಗ್ಬೇಡ್ದ ಕೂಡ್ಕೊಟ್ರು ತಕೊಂಡು ಹೇಳೋರು ಕೇಳೋರಿಲ್ಲ ಅಂದ್ರೆ ಹಂಗೆ ತಾನೆ ಅಂತ ಇರ್ಗಾದ್ರುವೆ. ನಾನು ಏನೋ ಈ ನನ್ನ ಮಗ ಹಿಂಗೆ ಆಡ್ತಿದ್ದಾನೆ ಹೊಟ್ಟೆ ಉರ್ಸ್ತಾನಲ್ಲ ತಡಿಲಿ, ಅಯ್ಯೋ ನನ್ನ ಮಗಳು ಕಟ್ಕೊಂತ ನಾನು ಬರೀ ಮುಂಡೆ ಮಗಂದು ಇದೇ ಆಗೋಯ್ತು ಲೋಪ ನನ್ನ ಮಗಂದು, ಹೆಂಗೋ ನನ್ನ ಮಗಳನ್ನ ನಾಲ್ಕು ದಿವಸ ನೆಮ್ಮದಿಯಾಗಿರ್ಲಿ ಅಂದ್ಬಿಟ್ಟು ನಾನು ಹತ್ತು ಲಕ್ಷ ದುಡ್ಡು ಕೊಟ್ಟು ನಾನು ಮಡಿಸಿದ್ರೆ ಇವಳು ನನ್ನ ಮಾತಿಗೆ ನಾನು ಹೇಳ್ತೇವೆ ಅವ ಆಯ್ತಿಲ್ಲ ಕಣವ ಆಯ್ತಿಲ್ಲ ನನಗೆ ಇಲ್ಲಿ ಬಂದು ಹಿಂಗೆ ಜೀವ ಕೈಲಿ ಬಾಯ್ಲಿ ಅಂತ ಮಾತಾಡಿ ನನಗೆ ಮಾನ ಮರೋದಿ ಕಳಿತಾ ಕುಂತವನೆ. ನನಗೆ ಆಯ್ತಿಲ್ಲ ಕಣ ಸತಿ ಬಂದ್ಬಿಡು ನೀನು ಒಂದ್ಸತಿ ನೋಡೋದ ಕೂತ್ಕೊಂಡು ಮಾತಾಡೋದಂದ್ರೆ ನಾನು ಬರೋಕೆ ಅಂತಲ್ಲ ಇವಳು ತೊಡಗಲ್ಲ ಇವಳು. ಏನು ಮಾಡ್ಬೇಕು ಅನ್ಕೊಂಡಿದ್ದಾಳು ಇಲ್ಲಿ, ಏನು ಮಾಡ್ಬೇಕು ಅನ್ಕೊಂಡಿದ್ದಾಳು? ಹಿಂಗೆ ಆಟ ಕೂತವ್ರೆ ಮಾದೇವ ನೋಡ್ರೆ ಅವನೇ ಅರಿಸಿ ಬಂದಿಲ್ಲ. ಆ ಗೋವಿಂದನ್ಗೆ ಎಲ್ಲೋ ನೋಡ ಇಲ್ಲಿ ಕೈಲಿ ಬಾಯ್ಲಿ ಅಂತ ಹಿಂಗೆ ಬೈತಾನಲ್ಲ ಅಂದ್ರೆ ಅವ್ನ ಮುಂಗಡ್ಲೆ ಬಡ್ಡಿ ಬಸುಡಿ ಅಂತ ಬೋದ್ರುವೆ. ಯಾಕಂಗ ನಿನ್ನ ಮಜ್ಜಿಗೆ ಅಂತ ಕೇಳಿದ್ರೆ ನಿಗಾಡ್ತಾವನೆ. ಓ ಮವ ಏನು ಸಮಾಚಾರ, ಯಾಕೆ ಹಿಂಗೆ ಮಾತಾಡಿರಿ ಅಂದ್ಬಿಟ್ಟು ಒಳಗೆ ಹೋಗಿ ಸೇರ್ಕೊಂಡ. ಇವ್ನು ನೋಡಿದ್ರೆ ಇವನು ಕೇಳ್ಬೇಕಲ್ವಾ, ಹೇಳಿ ನೀನೇ ಕೇಳ್ಬೇಕಲ್ವ ಯಾಕಂಗಂದಿ ನಮ್ಮ ಅವನಿಗೆ, ನೀನೇ ಅವನ ಬಸುಡಿ ನನ್ನ ಮಗನೇ ಹೆಂಗೆ ಅನ್ನಕ್ಕೆ ನೀನು ಇಲ್ಲಿ ನನ್ನ ಮನೆ ಬಕ್ಕಲ್ ಕುತ್ಕೊ ಬೊಗಳ್ತಿದ್ದಿ ಎದ್ದೋಗ ಬಡ್ಡಿ ಅಂತಂದಿದ್ರೆ ಗಾಬರಿ ಆಯ್ತಿತ್ತಿಲ್ವಾ? ಬಂದವನು ನೆನೆ ಮಧ್ಯಾಹ್ನ ಬಾವ ಚೆನ್ನಾಗಿದ್ದೀರಾ, ನಡೀರಿ ಕುತ್ಕೊಳ್ಳಿ ನಿಂತ್ಕೊಳ್ಳಿ ಉಣ್ಣಿ ತಿನ್ನಿ ಅಂದಾಗ ಅವ್ನಿಗೆ ಎಷ್ಟು ಅಗ್ರ ಹಾಕಿಲ್ಲ. ಇವ ಅಮ್ಮನಿಗೆ ವಾಡದ ಸಾಯಿಸೋರು ಯಾರು ಕೇಳೋರಿಲ್ಲ ಅನ್ಕೊಳಕಿಲ್ಲ ಮಗ. ಯಾವ್ಯಾವ ತರ್ದಾರ ಹೊಟ್ಟೆ ಉರ್ಸ್ತಿದಾರೆ ಮಗ. ಅದಕ್ಕೆ ಕಣವ ಬಂದೆ ಇಂದ ಅಮ್ಮಯ್ಯಕನ್ನ ಕೆಂಪಿ ಮತ್ತೆ ಹೆಂಗಾರ ಮಾಡಿ ಅಯ್ಯೋ ಉತ್ತಾಗೆ ಒನ್ನಾರ ಮಾಡಿ ಇಲ್ವಾ ಈ ತೊಡಗಲ್ಲ ನನ್ನ ಮಗ ನಾನು ಬುಟ್ಟಿ ಹೊಂಟೋಗ್ಬಿಟ್ರೆ ಸಾಕು. ಅಲ್ಲ ಜನಗಳಿಗೆ ಏನನ್ನಕ್ಕಿಲ್ವವ ಹೇಳಿ ನೀನೆ ನೋಡೋಳಿ ಮೈನ ಜೊತೆಗೆ ಹಾಕಂತಿರ್ತಾಳಲ್ಲ ಇವಳು ಅಂತ ಅನ್ಕೊಳಕಿಲ್ವ? ಹಿಂಗೆ ಹೊಟ್ಟೆ ಉರ್ಸ್ತವ್ರ ಸರಿಯವ. ಅದಕ್ಕೆ ಎಸದಿಗೆ ಒಂಚೂರ ಫೋನಾರು ಮಾಡು, ಇವನೇನ ಸುಬ್ಬ ಒತ್ಲಂತೆ ಬಂದರೆ ಒಂದು ಅಜ್ಜ ಹೋಗ್ಬಿಟ್ಟಾರು ಬವ್ವ. ಬಾ ಹೇಳು, ನಾವು ನಾಳೆ ಕೊನಾರ್ದ ಬರ್ತೀವಿ, ಅಂದ್ಬಿಟ್ಟು ಹೇಳ್ಬಾ. ಒಂದು ಗಳಿಗೆ ಬೇಕಾರೆ ಅಂಗಡಿಯ ಕಥ ಮುಚ್ಕೊಂಡೆ ಬಂದ ಅಮ್ಮಯ್ಯ ಆಯ್ಕಿಲ್ಲ ನೋಡ್ತಾ ತಡೆಕ್ ನನಗೆ. ಹೇಳ್ಬಿಡು, ನಾಳೆ ಕೊನಾರ್ದು ಬರ್ತೀವಿ ಹೋಗಿ ಜಯಣ್ಣ ಅಂತ ನೀನು ಮಾತಾಡ್ ಕೇಳ್ತಾನೆ ಕತೆ ಹಂಗೆ ಅನ್ಭವ. ಅಲ್ಲ ಕಣತೆ, ಜಯಣ್ಣ ನನ್ನ ಮಾತು ಕೇಳೋಣ, ಕುಡ್ದು ನಿಂತಾನೆ ಏನತಿ ಹೇಳೋದು? ಅದೇ ಎಸದಿತಾನೆ ಯಾಕೆ ಹಿಂಗೆ ಆಟ ಮಾಡಲತ್ತೆ ಚಂದವತೆ. ಈಗ ಇವರೇ ಒಂತವು, ಗಂಡು ಮಕ್ಳು ಸೊಸೆನೇ ಒಂತವು, ಮನೆ ಕುಲಾದ ಅಪ್ಪ ಮನೆ ಕಟ್ಟಿ ಅವನಿಗೂ ಏನೋ ಮಾತು ಬರ್ತದೆ ಹೋಯ್ತದೆ. ಅವ್ನು ಮಾತಾಡಿರೋದು ತಪ್ಪು. ಇವತ್ತು ಒಂದು ಮನ ಪಟ್ಟಿ ಇಲ್ದೋದೆ ನಾನು ಹೇಳಿ ಇವತ್ತು ಅವಳು ಮಾನ ಮರುವದಿ ಕಳ್ದ, ಅವಳಿಗೂ ಬೇಜಾರಾಗ್ಬಿಟ್ಟು ತೊರೆದು ಬಿಟ್ಟವಳೆ. ಒಪ್ಕೋತೀನಿ. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಮನೆ ನಡೆಯೋದು ಹೆಂಗೆ, ಹಾಂ ಜೀವನ ನಡೆಯೋದು ಹೆಂಗೆ? ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಅಂತ ಮನೇಲಿ ಯಾರ ಮನೆ ಮಾತು ಬರೋಕಿಲ್ಲ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಯಸೋದಿಗೆ ಒಂಚೂರು ಬುದ್ಧಿ ಬೇಕು. ನೋಡೋದು ನಡೀರಿ ಹೆಂಗೆ ಅಂತೀನಿ, ಏನನ್ನೋದು ಅಂತ ಜಯಣ್ಣಂಗೆ ಹಂಗೆ ಅಂತೀನಿ. ಬೇಡ ಕಣ್ ಜಯಣ್ಣ, ಹಿಂಗೆಲ್ಲ ಆಡೋದು ತಪ್ಪು, ನೀನು ಸುಮ್ಕಿರು, ನೀನು ಇದೆಲ್ಲ ಬೇಡ ಬಿಟ್ಟಾಕ್ಬಿಟ್ಟು ನಿನ್ನ ನಡಿ, ನೀನು ಒಂದು ಎರಡು ದಿವಸ ಇರು ನಡಿ, ನೀನು ನಾನು ಬತ್ತಿ ಬತ್ತಿ ತಣ್ಣಗಾದ್ಮೇಲೆ ಬಂದು ನಾವು ಮಾತಾಡ್ತೀನಿ ನಿಮ್ಮ ಭಾವ ನಾನು ಅಂತ ಅಂತೀನಿ. ನೋಡೋದಾದ್ರ ಮೇಕೆ ಏನಂದನು ಹೇಳೋದು ಹೇಳಕ್ಕಾಯ್ತದೆ ಬಿಡಿ. ಸರಿ ಬವ್ವ, ಅಯ್ಯೋ ಬಾ, ನೀನಾರು ಹೆಂಗಾರು ಮಾಡಿ ಅವನ ಅವನ ಅವ್ನ ವರ್ತ ತಡೆಯಕ್ಕಾಯ್ತಿಲ್ಲ, ಅದೊಂಚೂರು ತಪ್ಪಿಸ್ಬಿಡವ ನನಗೆ. ಅವ್ವ ಅವ್ವ ಉಣ್ಣಾಕ ಬಿಡ್ತಿಲ್ಲ, ತಿನ್ನಕ್ಕೆ ಬಿಡ್ತಿಲ್ಲ ಅವನು ಬಾಯಲ್ಲಿ ಮುಣ್ಣಾಕ ಏನು ಉಸಿ ಹೊಟ್ಟೆ ಉರ್ಸ್ತದನ. ಅಯ್ಯಪ್ಪ ಬ್ಯಾಂಗನ್ನು ಕುಣ್ಸ್ಕೊಂಡು ಏನಾರು ಹೇಳ್ಬಿಟ್ಟು ತಪ್ಪಾಕೋ ನನ್ನ ಮಗನ ಹೆಂಗಾರೆ ಮಾಡಿ ಹೋಲಿ. ಆಮೇಲೆ ತೊಡಗಲಿಗೆ ಹೇಳಕ್ಕಾಯ್ತದೆ ಹೆಂಗಾರು ಮಾಡಿ. ಏನು ನನ್ನ ಮಗ ಬಾಳೆ ಸತಿ ಕಿತ್ತೋಗಿ ನಿಂತಾನೆ ಕತೆ ಹೇಳು. ಕುಡ್ಕೊಂಡು ಯಾವಾಗ ನಮ್ಮ ಮನೆ ಬಾಕ್ಲಿಗೆ ಬಾಟ್ಲಿ ಇಟ್ಕೊ ಬರ್ತಿದ್ದೆ, ನಾನು ಏಕ್ ತುಂಬ ಬಾಟ್ಲ ಬಾರ್ದು ಚುಚ್ಚುತ್ತೀನಿ ಅಂತ ನಿಂತಾನೆ. ಆದರೂ ನಮ್ಮ ಮನೆ ಒಳಗೆ ಯಾರು ಕೇಳೋಷ್ಟಿಲ್ವಲ್ಲ ನನ್ನ. ಹಂಗಾರೆ ನಾನು ಯಾರಿಗೂ ಬೇಡವಾಗ್ಬಿಟ್ಟಿದ್ದಾನ. ಇರಲಿ ಇರಲಿ, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನನ್ನ ಹಣೆ ಬರ ಹಣೆ ಬರ್ ಕೊನೆ ಯಾರು ಒಂದು ಬಸ್ನೇ ಬೇಕು ಬಂದಿದ್ದಲ್ಲ ನೀವೇ. ಬವ್ವ ಅದೊಂಚೂರು ನಿನ್ನ ಸಹಾಯ ಮಾಡ್ಬಿಟ್ಟು ನನಗೆ. ಅಯ್ಯೋ ಇನ್ನೇನು ಕೇಳಕ್ಕಿಲ್ಲ ನಾನು. ನನ್ನ ಮಗನ ಒಟ್ಟಿಗೆ ಅಲ್ಲಿಂದ ತಪ್ಪಿಸಿ ಅವ್ರ ಊರು ಕಳಿಸ್ಬಿಟ್ರೆ ಆಮೇಲೆ ಆಗಿದ್ದಾಗಲಿ ನೋಡ್ಕೊತೀನಿ ನಾನುವೇ. ಹ್ಞೂ ಸರಿ ನಡೀರತ್ತೆ, ನಾನು ಮಾತಾಡ್ತೀನಿ, ನೀವು ತಲೆಗೆಡ್ಸ್ಕೊಬೇಡಿ, ನಡೀರಿ. ಸರಿ ಸರಿ ಬಾ, ಜಗ್ರಿ ಮೇಲೆ ಮನ್ಗಿದೆ ಇನ್ನು ತಿರ್ಗಿ ಇಲ್ಲಿ ಗೂಡಿಕ ಬಂದ ನಡಿ, ಊರಲ್ಲಿ ಎಲ್ಲ ನೋಡ್ಲಿ ಬೀದ್ ಬೀದಿಲಿ ಅಂತ. ಥೂ ನನಗೆ ನಾಚಿಕೆ ಆಯ್ತದ ಮಗ, ಒಳ್ಳೆ ತೋಟ ತವಿಂದ ಮನೆ ತಗ ಬರೋದಕ್ಕೆ ಏನು ನಾಗರವರ್ದು ಬರೋಕಿಲ್ವಾ, ಹಂಗೆ ರೋಡ್ ತುಂಬ ಬರ್ತಾನೆ ಕಣ್ಮಗ, ರೋಡ್ ತುಂಬ ಬರ್ತಾನೆ. ನನಗೆ ನಾಚಿಕೆ ಆಯ್ತಿತ್ತು, ಯಾಕಮ್ಮ ಯಾಕೆ ಹಿಂಗೆ ಬರ್ತದೆ ನೀನು ಅಳಿಮಯ್ಯ ಅಂತ ಅಂದರು. ಈ ಇನ್ನೇನು ನನ್ನೇ ಕುಡಿದು ಬರ್ತಾವನೆ ಅಂದೆ. ನನಗೆ ಓಸಿ ನಾಚಿಕಲ್ಲ. ಆಮೇಲಿಂದ ಅವಳು ಇವಳವಳಲ್ಲ ರಾಜಿ ಆ ವಿನೋದಿ ಎಲ್ಲ ಸೇರ್ಕೊಂಡು ಗುಸ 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 ಗುಸ್ನ ಒಸಿ ನೆಗಿತಿತ್ತಿಲ್ಲ ಕಣ್ಮಗ. ನಮ್ಮ ಕಂಡ್ರೆ ಮಂಡ್ಯರ್ಗೆ ಆಯ್ಕಿಲ್ಲ ಮೊದಲೇ ಹಂಗೆ ಅಲ್ಲಿ ಅನ್ಕೋತಾರೆ. ಅದು ಯಾಕೆ ಬೇಕು ಮಾನ ಮರುತಿ ಕಳ್ಕೊಳಕತ್ತವ ಬಂಗನ್ ಬಾ. ಸರಿ ಬತ್ತಿ ನಡೀರಿ, ಅವ್ರು ಬಂದ್ಬಿಡ್ಲಿ, ನೀನು ಬಂದಾರೇನೋ ಬತ್ತಿ ನಡೀರತ್ತೆ. ಅವ್ವ ನನ್ನ ಮಗನ ಕಾದ್ರ ಹಾಕಿಲ್ಲ, ಅವ್ನು ಬಂದಿಷ್ಟೊತ್ತು ಬಂದನು. ಕಾದ ಉಚ್ಕೋ ನಡಿಗ ನೀನು, ನಡಿ ನಡಿ. ಸರಿ ಆಯ್ತು ಬತ್ತಿ ನಡಿರತ್ತೆ. ಇಲ್ಲ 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 ಇಲ್ಲ, ನೀನು ಕದಾ ಕೈಗ ಇಬ್ರು ಜೊತೆಲೆ ಹೋಗದ. ಬತ್ತಿ ನಡೀರಿ ಅಂದೆ ನನ್ನ ಪಾತ್ರೆ ಬೆಳಗುಟ್ಟು ನಾನು ನಾನೇ ಬತ್ತಿ ನಡಿಬೇಕಾರೆ, ನಾನೇ ಆಮೇಲೆ ಬಂದು ಬೆಳಿಕೊಟ್ಟನು. ಮೊದಲ ನನ್ನ ಮಗನಿಂದ ನನಗೆ ಮುಕ್ತಿ ಬೇಕು, ನಡಿವ ನಡಿ ನಡಿ. ಹ್ಞೂ ಸರಿ ನಡೀರಿ ಮತ್ತೆ, ಆಯ್ತು ಹೋಗದ. ನೋಡ್ರಪ್ಪ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗಿರೋದು ಅಂತ. ಯಾರ್ಯಾರಿಯ ಹಾಂ ಏನೋ ನಿನ್ನ ಕಷ್ಟ ನಿನ್ನ ಸುಖ ಅಂತ ಕೇಳಕ್ಕಿಲ್ವಲ್ಲ, ಏನು ಮಾಡಿರಿ? ಅದಕ್ಕೆ ನಮ್ಮ ಕೆಂಪಿಗಾರ ಹೇಳ್ಕೊಂಡು ಕರ್ಕೊಂಡು ಹೋಗಿ ಕಳ್ಸೋದು ಅನ್ಕೊ ಬಂದೆ. ಏ ತಗೋದ್ರು ಬಿಡ್ತಿಲ್ಲ ನಾ ಇತ್ಲು ಮುತ್ಲುಗೆಲ್ಲವ ಹುಚ್ಚು ಹುಚ್ಚನಾಗಿ ತಿರ್ತಾನ ನಿನ್ಗುಟೆ. ನೋಡ್ದಾರು ನಿಮ್ಮಂತವ್ರು ಏನು ಅನ್ಕೊಳಕಿಲ್ಲ. ಹಾಂ ನಿಂಗಮ್ಮ ಯಾಕವ ಹಿಂಗೆ ಅಳಿ ಮೈನ್ ಕಟ್ಕೊಂಡು ತಿರ್ಗಾನ ಅಂದ್ರೆ ನಮ್ಗೆ ನಾಚಿಕಾಯ್ಕಿವ ಹೇಳಿ ನೀವೇ. ಅದಕ್ಕೆ ನಮ್ಮ ಕೆಂಪಿ ಕೈಲಾರು ಹೇಳ್ಸದ ಅಂತ ಕರ್ಕೊಂಡು ಹೋಗೋದಂತ ಬಂದೆ ಕಣಪ್ಪ. ಸರಿ ಮತ್ತೆ ಬರೋವ್ರೆ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.